ಚಾರ್ ಧಾಮ್ ಉತ್ತರಾಖಂಡ್. ಬದರಿನಾಥ್ ದೇವಸ್ಥಾನವು ವಿಷ್ಣುವಿಗೆ ಅರ್ಪಿತವಾದ ಹಿಂದೂ ದೇವಾಲಯ. ಇದು ಭಾರತದ ಉತ್ತರಾಖಂಡದ ಬದರಿನಾಥ್ ಪಟ್ಟಣದಲ್ಲಿದೆ. ಈ ದೇವಾಲಯ ವಿಷ್ಣುವಿಗೆ ಸಮರ್ಪಿತವಾಗಿದ್ದು 108 ದಿವ್ಯ ದೇಶಗಳಲ್ಲಿ ಒಂದಾಗಿದೆ. ಆದಿಶಂಕರರು 9ನೇ ಶತಮಾನದಲ್ಲಿ ಬದರಿನಾಥವನ್ನು ತೀರ್ಥಯಾತ್ರೆಯ ಸ್ಥಳವಾಗಿ ಸ್ಥಾಪಿಸಿದರು. ದೇವಾಲಯದ ಕೆಳಗಿರುವ ಬಿಸಿ ನೀರಿನ ಬುಗ್ಗೆಗಳನ್ನು ತಪ್ತಕುಂಡ್ ಎಂದು ಔಷಧೀಯ ಗುಣದಿಂದ ಕೂಡಿದೆ ಎಂದು ಪರಿಗಣಿಸಲಾಗಿದೆ. ದೇವಾಲಯದಲ್ಲಿರುವ ನಾರದ ಕುಂಡ, ಸೂರ್ಯಕುಂಡ ಎಂದು ಕರೆಯಲಾಗುವ ಎರಡು ಕೊಳಗಳಿವೆ. ಈ ದೇವಾಲಯವು ಉತ್ತರಾಖಂಡದ ಚಮೋಲಿ ಜಿಲ್ಲೆಯ ಅಲಕಾನಂದ ನದಿಯ ದಡದಲ್ಲಿರುವ ಗರ್ವಾಲ್ ಬೆಟ್ಟದ ಪ್ರದೇಶಗಳಲ್ಲಿದೆ. ಹವಾಮಾನ ವೈಪರೀತ್ಯದಿಂದಾಗಿ 6 ತಿಂಗಳು ಮಾತ್ರವೇ ತೆರೆದಿರುತ್ತದೆ. ಕೇದಾರನಾಥ್ ದೇವಾಲಯ ಶಿವನ 12 ಜ್ಯೋತಿರ್ಲಿಂಗಗಳಲ್ಲಿ ಒಂದಾಗಿದೆ. ಈ ದೇವಾಲಯವು ಭಾರತದ ಉತ್ತರಾಖಂಡದ ಮಂದಾಕಿನಿ ನದಿಯ ಬಳಿ ಇದೆ. ಇಲ್ಲಿಗೆ ನಾವು ಹೆಲಿಕಾಪ್ಟರ್ ಅಥವಾ ಕುದುರೆ ಸವಾರಿ ಅಥವಾ ಕಾಲ್ನಡಿಗೆಯಿಂದ ನಾವು ಕೇದಾರನಾಥ್ ತಲುಪಬಹುದು. ಗೌರಿಕುಂಡದ ಪ್ರದೇಶದಿಂದ 14 ಕಿಲೋಮೀಟರ್ ನಾವು ಪರಿಕ್ರಮ ಹೋಗಬೇಕಾಗುತ್ತದೆ. ಯಮುನೋತ್ರಿಗೆ ನಾವು ಕುದುರೆಯ ಸವಾರಿಯಲ್ಲಿ ಹೋಗಬೇಕಾಗುತ್ತದೆ. ಯಮುನೋತ್ರಿಯು ಗಂಗಾ ನದಿಯ ಉಗಮ ಸ್ಥಾನವಾಗಿದ್ದು ಇದು 4421 ಮೀಟರ್ ಎತ್ತರದಲ್ಲಿದೆ. ಯಮುನೋತ್ರಿಯಲ್ಲಿ ಎರಡು ಬಿಸಿನೀರಿನ ಬುಗ್ಗೆಗಳಿವೆ. 4421 ಮೀಟರ್ ಎತ್ತರದಲ್ಲಿದೆ. ಸೂರ್ಯಕುಂಡವು ಕುದಿಯುವ ಬಿಸಿ ನೀರನ್ನು ಹೊಂದಿದ್ದರೆ ಗೌರಿಕುಂಡವು ಸ್ನಾನ ಮಾಡಲು ಬೆಚ್ಚಗಿನ ನೀರನ್ನು ಹೊಂದಿದೆ. ಬುಗ್ಗೆಯ ಬಿಸಿ ನೀರಲ್ಲಿ ಅನ್ನ, ಆಲೂಗಡ್ಡೆ ಬೇಯಿಸಬಹುದು. ಇಲ್ಲಿ ಎದುರಿಗೆ ಕಾಣುತ್ತಿರುವ ಚಿತ್ರದಲ್ಲಿ ಕುದಿಯುವಂತಹ ನೀರಿನ ಒಂದು ಕುಂಡವನ್ನು ಇಲ್ಲಿ ಕಾಣಬಹುದು. ಇಲ್ಲಿ ಅಕ್ಕಿಯನ್ನು ಸ್ವಲ್ಪ ಕಾಲ ಇಟ್ಟ ತಕ್ಷಣ ಅದು ಅನ್ನವಾಗಿ ಪರಿವರ್ತನೆ ಹೊಂದುತ್ತದೆ. ಅದನ್ನು ಪ್ರಸಾದವಾಗಿ ಎಲ್ಲರಿಗೂ ಕೊಡಲಾಗುತ್ತದೆ. ಕುದಿಯುತ್ತಿರುವ ಬಿಸಿನೀರಿನ ಬುಗ್ಗೆ. ಇಲ್ಲಿ ಸ್ನಾನಕ್ಕೆ ಇಲ್ಲಿ ಯಾರು ಬೇಕಾದರೂ ಕೂಡ ಸ್ನಾನವನ್ನು ಮಾಡ್ಬೋದು. ಇಲ್ಲಿ ಬೆಚ್ಚಗಿನ ನೀರಿನ ಕೊಳವಾಗಿದೆ. ದೇವಸ್ಥಾನದ ಪಕ್ಕದಲ್ಲಿಯೇ ಕೂಡ ಇದು ಇದೆ. ಈ ಒಂದು ವಿಡಿಯೋ ಮೆಚ್ಚುಗೆ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.